ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ, ಸುದ್ದಿ ವಾಹಿನಿ. ತಾವು ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಅತ್ಯಗತ್ಯ. ಎಸ್, ಏನು ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆ, ಮೋದಿಯವರು ಇಂದು ತಮ್ಮ ಪ್ರಚಾರ ಕಾರ್ಯವನ್ನು ಪ್ರಾರಂಭಿಸಿದರು. ಹಾಗೆಯೇ ಅಮಿತ್ ಶಾ ಕೂಡ ಮಹಾರಾಷ್ಟ್ರದಲ್ಲಿದ್ದಾರೆ. ಸೊ ಬಿ ಜೆ ಪಿ ಈ ಮಹಾರಾಷ್ಟ್ರ ಚುನಾವಣೆಯನ್ನು ಅತೀ ಗಂಭೀರವಾಗಿ ತೆಗೆದುಕೊಂಡಿದೆ. ಯಾಕೆಂದರೆ ಮಹಾರಾಷ್ಟ್ರದಲ್ಲಿ ಬಿ ಜೆ ಪಿ ಸೋತರೆ ಅದರ ಪರಿಣಾಮ ಬೇರೆ ಬೇರೆ ರೀತಿಯಾಗುತ್ತೆ. ಆದ್ದರಿಂದ ಈ ಬಾರಿ ಗೆಲ್ಲಲೇಬೇಕು ಅನ್ನುವ ನಿರ್ಧಾರ ಮತ್ತು ಸವಾಲು. ಸೊ ಈ ಒಂದು ಚುನಾವಣೆಯಲ್ಲಿ ಬಿ ಜೆ ಪಿ ಯಾವ ವಿಚಾರವನ್ನು ಬಹಳ ಗಂಭೀರವಾಗಿ ಪರಿಗಣಿಸುತ್ತೆ, ಯಾವುದನ್ನು ಇಲೆಕ್ಷನ್ ಇಶ್ಯೂ ಮಾಡುತ್ತೆ, ಅದನ್ನು ನೀವು ಈ ಮೋದಿಯವರ ಭಾಷಣದ ಮೂಲಕ ನೀವು ಅದನ್ನು ಅರ್ಥೈಸಿಕೊಳ್ಳೋದು ಸಾಧ್ಯ ಇದೆ. ಮೋದಿಯವರ ಸುತ್ತ ಇರುವ ಥಿಂಕ್ ಟ್ಯಾಂಕ್ಗಳು ಬಹುತೇಕ ಅವರು ಅಧಿಕಾರಿ ವರ್ಗ, ಅವರು ಈ ಚುನಾವಣೆಯಲ್ಲಿ ಇಂಥ ಇಶ್ಯೂ ಏನಿದೆ ಅದು ವರ್ಕೌಟ್ ಆಗುತ್ತೆ, ಇದನ್ನು ತೆಕ್ಕೋಬೇಕು ಅನ್ನೋ ಸಲಹೆ ಸೂಚನೆ ಕೊಡ್ತಾರೆ. ಅದ್ರ ಮೂಲಕ ಅವರು ಮಾತನಾಡ್ತಾರೆ. ಬಹುತೇಕ ಸಂದರ್ಭದಲ್ಲಿ ಟೆಲಿಪ್ರಾಂಪ್ಟರ್ ಕೂಡ ಇಟ್ಟುಕೊಳ್ತಾರೆ ಅಂತ ಹೇಳಲಾಗ್ತಾ ಇದೆ. ಟೆಲಿಪ್ರಾಂಪ್ಟರ್ ಬೇಕೇ ಬೇಕು ಮೋದಿಯವರಿಗೆ. ಎನಿವೆ, ಅದೇನೇ ಇರಲಿ, ಇವತ್ತು ಮಹಾರಾಷ್ಟ್ರದಲ್ಲಿ ಅವರು ತಮ್ಮ ಇಡೀ ಭಾಷಣದ ಫೋಕಸ್ಸನ್ನು ಯಾವ ಕಡೆ ಮಾಡಿದ್ರು, ಮಹಾವಿಕಾಸ್ ಅಗಾಡಿಯನ್ನು ಎದುರಿಸುವುದಕ್ಕೆ ಅವರು ಬಳಸಿದ ಅಸ್ತ್ರಗಳು ಯಾವುದು, ಇದು ಬಹಳ ಬಹಳ ಮುಖ್ಯವಾದ್ದು. ಒಂದು, ಅವರಿಗೆ ಮಹಾರಾಷ್ಟ್ರದಲ್ಲೂ ಕೂಡ ಅಲ್ಲಿ ದಲಿತ ಚಳವಳಿ ಬೆಳೆದಂಥ ರಾಜ್ಯ ಅದು. ಒಂದು ದಲಿತ್ ಪ್ಯಾಂಥರ್ಸ್, ದಲಿತ್ ಮೂಮೆಂಟ್ ಭಾಳ ಪವರ್ಫುಲ್ ಆಗಿ, ಬ್ಯಾಕ್ವರ್ಡ್ ಕ್ಲಾಸ್ ಮೂಮೆಂಟ್, ಹಾಗೇನೆ ಮರಾಠ ವಿಚಾರಗಳು, ಹೀಗೆ ಹಲವು ವಿಚಾರಗಳು ಇವೆ. ಸೊ ಆದ್ದರಿಂದ ನೀವು ಮಹಾರಾಷ್ಟ್ರವನ್ನು ಭಾಳ ಸುಲಭವಾಗಿ ಗೇಜ್ ಮಾಡೋದಕ್ಕಾಗಲಿ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳೋದಾಗಲಿ ಸುಲಭ ಅಲ್ಲ. ಆ ಕಾರಣಕ್ಕೆ ಮೋದಿಯವರು ಈ ಒಂದು ಭಾಷೆ ಒಂದು ಟೆಸ್ಟ್ ಡೋಸನ್ನು ಕೊಟ್ಟಿದ್ದಾರೆ. ಅವರು ಹೇಳಿದ್ದು ಬಹಳ, ಅವರ ಇವತ್ತಿನ ಸ್ಲೋಗನ್ ಏನು ಮಹಾರಾಷ್ಟ್ರದಲ್ಲಿ ಅಂದರೆ, ಏಕ್ ಹೈ ತೋ ಸೇಫ್ ಹೈ, ಏಕ್ ಹೈ ತೋ ಸೇಫ್ ಹೈ, ಒಂದಾಗಿದ್ದರೆ ನಾವು ಸೇಫ್ ಆಗಿರ್ತೀವಿ ಅನ್ನುವ ಸ್ಲೋಗನ್. ಈ ಸ್ಲೋಗನ್ ಒಂದಾಗಿರುವುದು ಅಂದರೆ ಏನು ಮೋದಿಯವರ ದೃಷ್ಟಿ, ಅವರಿಗೆ ಇರಬಹುದಾದ ಭಯ ಮತ್ತು ಚಾಲೆಂಜಸ್ ಯಾವುದು?
ಒಂದು, ಅವರು ಹಿಂದುತ್ವದ ಪ್ರಶ್ನೆಯನ್ನು ಮುಂದಿಟ್ಟುಕೊಂಡು ಹಿಂದೂ ಬಹುಸಂಖ್ಯಾತರನ್ನು ತಮ್ಮ ಮತ ಬ್ಯಾಂಕಾಗಿ ಪರಿವರ್ತಿಸಿದವರು. ಆ ಮತ ಬ್ಯಾಂಕನ್ನು ಉಳಿಸ್ಕೋಬೇಕು ಹಿಂದೂ. ಆದರೆ ಹಿಂದೂ ಸಮಾಜ ಏನಿದೆ ಅದು ನೀವು ಒಂದಾಗಿ ಇರಬೇಕು ಅಂತ ಅಂದರೆ ಹಿಂದೂ ಸಮಾಜದಲ್ಲಿರುವ ಜಾತಿ ವ್ಯವಸ್ಥೆಯ ಲೋಪದೋಷಗಳನ್ನು ಮರಿಬೇಕು ಬಹಳ ಮುಖ್ಯವಾಗಿ. ಸೊ ಬಿ ಜೆ ಪಿ ಮೇಲ್ಜಾತಿಗಳ ಮೇಲ್ವರ್ಗದ ವ್ಯಾಪಾರಿಗಳ ಪಕ್ಷ ಅದು. ಈ ವ್ಯಾಪಾರಿಗಳ ಪಕ್ಷ ಧರ್ಮವನ್ನು ಕೂಡ ವ್ಯಾಪಾರಕ್ಕಿಡುತ್ತೆ. Because ಬಹುಸಂಖ್ಯಾತರನ್ನ ಬಹಳ ಸುಲಭವಾಗಿ ನೀವು ಕ್ಯಾಪ್ಚರ್ ಮಾಡೋದು ಧರ್ಮದ ಮುಖ. ಧರ್ಮ ಯಾವಾಗಲೂ ಕೂಡ ಅಷ್ಟೇ, ಅದನ್ನು ಅದು ಒಂದು ರೀತಿಯಲ್ಲಿ ಎರಡು ಅಲುಗಿನ ಕತ್ತಿ ಅದು. ಆ ಧರ್ಮ ಒಂದು ಕಡೆ ರಿಲಿಜನ್ ಅನ್ನುವುದೇ ಹಾಗೆ, ಒಂದು ಕಡೆ ಒಬ್ಬರನ್ನ ಒಗ್ಗೂಡಿಸ್ತಾ ಇನ್ನೊಬ್ಬರನ್ನ ದೂರೀಕರಿಸ್ತಾ ಹೋಗುತ್ತೆ ರಿಲಿಜನ್. ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅಂದ ತಕ್ಷಣ ಉಳಿದ ಧರ್ಮದವರನ್ನ ನೀವು ಬೇರೆ ಇಡ್ತೀರಿ. That that is a weapon. ಆ ವೆಪನ್ನನ್ನು ಬಳಸ್ತಾ ಹಿಂದೂಗಳ ಒಗ್ಗಟ್ಟು, ಬಹುಸಂಖ್ಯಾತ ರಾಜಕಾರಣ ಬಿ ಜೆ ಪಿ ಬಹಳ ಮುಖ್ಯ ಅಂದರೆ ಅವರ ಎಮೋಷನ್ ಮೂಲಕ ಆಟ ಆಡ್ಬೋದು. ಈ ದೇಶದಲ್ಲಿ ಎಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ಇರುವ ಹಿಂದೂಗಳು ಅವರ ಎಮೋಷನ್ ಏನಿದೆ ಅದನ್ನು ಬಳಸಿಕೊಳ್ಳುವ ರೀತಿ ಅದು. ಆದರೆ ಅಷ್ಟು ಸುಲಭ ಅಲ್ಲ. ಹಿಂದೂ ಸಮಾಜದಲ್ಲಿ ತಾರತಮ್ಯ ಇದೆ, ಜಾತಿ ವ್ಯವಸ್ಥೆ ಇದೆ, ಶೋಷಣೆ ಇದೆ. ಈ ಪ್ರಶ್ನೆಗಳ ಎತ್ತಿದ ತಕ್ಷಣ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನೋದು ಕೊಡ್ತಾ ಬಿಡುತ್ತೆ. ಆವಾಗ ಏಕ್ ಹೈತೋ ಸೇಫ್ ಹೈ ಅನ್ನುವ ಸ್ಲೋಗನ್ ವರ್ಕೌಟ್ ಆಗಲ್ಲ. ಏಕ್ ಹೈತೋ ಸೇಫ್ ಹೈ ಅಂದರೆ ಏಕಂದ್ರೆ ಯಾವುದು? ಈ ಏಕ್ ಅನ್ನುವ ಪರಿಕಲ್ಪನೆ, ಮೋದಿ ಬಿ ಜೆ ಪಿ ಪರಿಕಲ್ಪನೆ ಏನಿದೆಯಲ್ಲ, ಅದಕ್ಕೆ ಹೊಡೆತ ಬೀಳುವುದು ಯಾವುದರಿಂದ? ಅದು ದಲಿತರು, ಹಿಂದುಳಿದ ವರ್ಗದ ಜನಸಮುದಾಯ, ಆದಿವಾಸಿಗಳ ಜನಸಮುದಾಯ ಏನಿದೆ, ಅವರು ತಮ್ಮ ಮೇಲೆ ನಡೆದ ಇಸಿ ಸಾವಿರಾರು ವರ್ಷಗಳ ಈ ಶೋಷಣೆ ಅವರಿಗೆ ನೆನಪಾದರೆ ಅವರು ಅದರ ವಿರುದ್ಧ ಎದ್ದು ನಿಲ್ತಾರೆ. ಅದರ ವಿರುದ್ಧ ಯಾವಾಗ ಎದ್ದು ನಿಲ್ತಾರೋ ಆವಾಗ ಈ ಜಾತಿ ವ್ಯವಸ್ಥೆಯನ್ನು ಪ್ರತಿಪಾದಿಸ್ತಾ ಪೋಷಿಸ್ತಾ ಮೇಲ್ಜಾತಿ ರಾಜಕಾರಣ ಮಾಡುತ್ತಿರುವ ಬಿಜೆಪಿ ಪ್ರಾಬ್ಲಮ್ ಸ್ಟಾರ್ಟ್. ಅದಕ್ಕೆ ಅವರು ಈ ಬೇರೆಯದಾದ ಒಂದು ವಸ್ತ್ರವನ್ನು ಬಳಸ್ತಾರೆ. ಅದು ನಾವು ಒಂದಾಗದಿದ್ರೆ ಬಹಳ ಕಷ್ಟ ಇದೆ, ಪಾಕಿಸ್ತಾನ ಬಂದು ಅಟ್ಯಾಕ್ ಮಾಡುತ್ತೆ, ಇನ್ನೊಂದು ಕಡೆ ಆಗುತ್ತೆ, ನಾವು ಹಾಳಾಗೋಗ್ಬಿಡ್ತೀವಿ, ನಾವು ಸೇಫ್ ಆಗಿರ್ಬೇಕಾ ಒಂದಾಗಿರ್ಬೇಕು. ಒಂದಾಗಿರ್ಬೇಕು ಅಂದರೆ ಸಮಾಜದಲ್ಲಿ ದುಳ್ ತುಳಿತಕ್ಕೆ ಒಳಗಾದವರು, ನೋವನ್ನು ಅನುಭವಿಸುವವರು, ಜಾತಿ ತಾರತಮ್ಯದ ಬಗ್ಗೆ ಮಾತನಾಡ್ತಾರೆ.
ಮಾತಾಡಿದ ಕಡೆ ಅವ್ರಿಗೆ ಪ್ರಾಬ್ಲಮ್. ಇವತ್ತು ಕೂಡ ಗ್ರಾಮಾಂತರ ಪ್ರದೇಶದಲ್ಲಿ ಹೋಟೆಲ್ ಒಳಗಡೆ ದಲಿತರನ್ನ ಬಿಡಲ್ಲ, ದೇವಸ್ಥಾನಕ್ಕೆ ಬಿಡಲ್ಲ. ಸೊ ಅವರು ಪ್ರತಿಭಟನೆ ಮಾಡಿದ ತಕ್ಷಣ ಅವರಲ್ಲಿ ತಮ್ಮ ಶೋಷಣೆಯ ಕುರಿತ ಪ್ರಜ್ಞೆ ಜಾಗೃತ ಆದರೆ ಇವರು ಹೊಡೆತ ಬೀಳುತ್ತೆ. ಆ ಕಾರಣಕ್ಕೆ ಅದನ್ನು ಮುಚ್ಚಾಕೋದಕ್ಕೆ ಏನು ಮಾಡ್ತಾರೆ ಅವರು? ಅದಕ್ಕೆ ಅವರು ಇನ್ನೊಂದು ಅಸ್ತ್ರವನ್ನು ಮೋದಿ ಬಳಸ್ತಾರೆ. ಅದು ಇವತ್ತು ಮಾಡಿದ್ರು. ಕಾಂಗ್ರೆಸ್ ಪಕ್ಷ ಏನಿದೆ ಅದು ಜಾತಿ ರಾಜಕಾರಣ ಮಾಡ್ತಿದೆ, ನೀವು ಎಚ್ಚರದಿಂದಿರಿ, ದೇಶ ಎಚ್ಚರದಿಂದಿರಬೇಕು. ಯಾವ ವಿಚಾರದಲ್ಲಿ? ಕಾಂಗ್ರೆಸ್ ಪಕ್ಷದ ಜಾತಿ ರಾಜಕಾರಣ. ಮೋದಿ ಹಾಗೆ ಹೇಳ್ತಾರೆ. ಸೊ ಕಾಂಗ್ರೆಸ್ ಇದೊಂದು ಅಪಾಯಕಾರಿಯಾದ ಆಟ ಆಡ್ತಿದೆ ಅಂತ ಹೇಳ್ತಾ ಅವರು ಈ ಜಾತಿ ಜನಗಣತಿಯ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ ಮೋದಿಯವರು. ಜಾತಿ ಜನಗಣತಿ ಏನಿದೆ ಅದನ್ನು ಅವರು ಅಪ್ರತ್ಯಕ್ಷವಾಗಿ ವಿರೋಧಿಸ್ತಾರೆ. ಜಾತಿ ಜನಗಣತಿ ಅನ್ನುವುದು ಎಸ್ ಸಿ ಎಸ್ ಟಿಗಳನ್ನು ಒಡೆಯುತ್ತೆ, ಹಿಂದುಳಿದ ವರ್ಗದವರು ಒಡೆಯುತ್ತೆ, ಕಾಂಗ್ರೆಸ್ ಉದ್ದೇಶ ಅದಿದೆ, ಅದಕ್ಕೆ ದೇಶದ ಸ್ಥಿರತೆಗೆ ಹೊಡೆತ ಬರುತ್ತೆ ಅಂತಾರೆ ಮೋದಿಯವರು. ಸೊ ಜಾತಿ ಜನಗಣತಿ ಮಾಡಿದರೆ ಮಾತ್ರ ಈ ದೇಶದಲ್ಲಿ ಬಹುಸಂಖ್ಯಾತರಾಗಿರುವ ಯುಸಿ ದಲಿತರು, ಹಿಂದುಳಿದ ವರ್ಗದವರು ಏನಿದ್ದಾರೆ ಅವರಿಗೆ ನೀವು ನಿಮ್ಮ ಇಡೀ ಬಜೆಟ್ನಲ್ಲಿ ಅವರಿಗೆ ಹೆಚ್ಚಿನ ಅನುದಾನವನ್ನು ಅವರ ಅಭಿವೃದ್ಧಿ ಕೊಡಬೇಕು. ಇದು ಮೇಲ್ಜಾತಿಯವರಿಗೆ ಬೇಸರ ತರ. ಮೇಲ್ಜಾತಿಯವರು ಕ್ಲೇಮ್ ಮಾಡ್ತಾ ಹೋಗ್ತಾರೆ, ನಾವೇ ಜಾಸ್ತಿ ಇದೀವಿ, ನಾವೇ ಜಾಸ್ತಿ. ಕರ್ನಾಟಕದ ಫಾರ್ ಎಕ್ಸಾಂಪಲ್ ಲಿಂಗಾಯತ ಒಕ್ಕಲಿಗರು ನಾವೇ ಜಾಸ್ತಿ ಅಂತ ಕ್ಲೇಮ್ ಕ್ಲೇಮ್ ಮಾಡ್ಕೊಂಡು ಹೋಗ್ತಾರೆ. ದಲಿತರೇ ಜಾಸ್ತಿ ಅಂದ ತಕ್ಷಣ ಅವರ ಇದಕ್ಕೆ ಹೊಡೆತ ಬೀಳುತ್ತೆ. ಸೊ ಆದ್ದರಿಂದ ಜಾತಿ ಗಣತಿಗೆ ವಿರೋಧ ಮಾಡೇ ಮಾಡ್ತಾರೆ, ಮೇಲ್ಜಾತಿಯವರು ಜಾತಿ ಗಣತಿಗೆ ವಿರೋಧ ಮಾಡ್ತಾರೆ. ಮೋದಿ ಅವರು ಕೂಡ ಈ ಮೇಲ್ಜಾತಿಗಳ ಧ್ವನಿಯಾಗಿ ಜಾತಿ ಗಣತಿಯನ್ನು ವಿರೋಧ ಮಾಡ್ತಾರೆ. ಮತ್ತು ಅದು ಎಸ್ ಸಿ ಎಸ್ ಟಿ ಹಿಂದುಳಿದ ವರ್ಗದವರು ಏನಿದ್ದಾರೆ ಅವರ ಏಕತೆಯನ್ನು ನಾಶಪಡಿಸುತ್ತೆ ಅಂತ ಸುಳ್ಳು ಹೇಳ್ತಾರೆ. ಅವರಲ್ಲಿರಬಹುದಾದ ತಮ್ಮ ಇಷ್ಟು ಜನಸಂಖ್ಯೆ ಇದೆ, ಇಷ್ಟು ವರ್ಷದಿಂದ ಶೋಷಣೆ ಆಗುವ ಅನ್ನುವ ಜಾಗೃತಿ ಏನಿದೆ ಆ ಜಾಗೃತಿ ಬರಕೂಡುದು. ದಲಿತರು ಹಿಂದುಳಿದ ವರ್ಗದವರು ಏನಿದ್ದಾರೆ ಅವರಿಗೆ ಜಾತಿ ಗಣತಿಯ ಮೂಲಕ ಅವರಿಗೆ ಸಾಮಾಜಿಕ ಸ್ಥಿತಿ ತಮ್ಮದು ಹೇಗಿದೆ ಅನ್ನೋ ಅರಿವು ಮೂಡುತ್ತೆ. ಅದು ಆಗ್ಕೂಡುದು. ಅದನ್ನು ತೆಗೆದುಬಿಟ್ಟು ಅವರು ಕಾಂಗ್ರೆಸ್ ಮೇಲೆ ಮೋದಿಯವರು ಇದು ಮಾಡ್ತಾರೆ. ಸೊ ಕಾಂಗ್ರೆಸ್ ಪಕ್ಷ ಇಸಿ ದಲಿತರು ಮತ್ತು ಹಿಂದುಳಿದ ವರ್ಗಗಳೇನಿವೆ, ಹಿಂದುಳಿದ ವರ್ಗಗಳ ಅಭಿವೃದ್ಧಿಯನ್ನು ನೋಡೋದಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಇಷ್ಟನೇ ಇಲ್ಲ ಅಂತಾರೆ. ಆದರೆ ಸ್ವತಂತ್ರ ಬಂದ ಇಷ್ಟು ವರ್ಷಗಳ ಕಾಲ ಇಸಿ ಹಿಂದುಳಿದ ವರ್ಗದವರು ದಲಿತರಿಗೆಲ್ಲ ಮೀಸಲಾತಿ ಕೊಟ್ಟು ಅವರಿಗೆ ಹೆಚ್ಚಿನ ಯೋಜನೆಗಳನ್ನ ಕೊಡೋದಕ್ಕೆ ಟ್ರೈ ಮಾಡಿದವ್ರು ಯಾರು, ಅದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗಿದೆ ಅನ್ನೋದು ಬೇರೆ. ಬಟ್ ಕಾಂಗ್ರೆಸ್ ಮನಸ್ಥಿತಿ ಏನಿದೆ ಅದು ಹಿಂದುಳಿದ ವರ್ಗದವರು ಮತ್ತು ದಲಿತರ ಪರವಾಗಿರುವಂಥ ಒಂದು ಮನಸ್ಥಿತಿ ಇಂದಿರಾ ಗಾಂಧಿ ಅವರ ನಂತರ ರೂ ರೂಪುಗೊಳ್ತು ಕಾಂಗ್ರೆಸ್ ಒಳಗಡೆ. ಸೊ ಹಾಗೆ ರೂಪುಗೊಂಡಂತಹ ಪರಿಸ್ಥಿತಿಯಲ್ಲಿ ಹಲವಾರು ಯೋಜನೆಗಳನ್ನು ಮಾಡಲಾಯಿತು. ಬಟ್ ಅದು ಅನುಷ್ಠಾನದಲ್ಲಿ ಕೆಲವೊಂದು ಪ್ರಾಬ್ಲಮ್ಗಳಾದವು, ಇನ್ನೊಂದು ಅನುಷ್ಠಾನದ ಸಮಸ್ಯೆ, ಅದು ಭ್ರಷ್ಟಾಚಾರ ಇನ್ನೊಂದು ಮತ್ತೊಂದು. ಆದರೆ ಹಿಂದುಳಿದ ವರ್ಗದವರ ಮತ್ತು ದಲಿತರ ಅಭಿವೃದ್ಧಿಯನ್ನು ನೋಡೋದಕ್ಕೆ ಕಾಂಗ್ರೆಸ್ಸಿಗೆ ಸಾಧ್ಯವೇ ಇಲ್ಲ ಅನ್ನುವ ಮೋದಿಯವರ ಹೇಳಿಕೆ ಏನಿದೆ ಅದು ಬಹುದೊಡ್ಡ ಸುಳ್ಳು. ಅದು ಸಂಪೂರ್ಣವಾಗಿ ಸತ್ಯಕ್ಕೆ ದೂರವಾದ್ದು. ಸೊ ಇನ್ನು ಕೆಲವು ವಿಚಾರಗಳನ್ನ ಮೋದಿ ಮಾತನಾಡಿದ್ರು. ಅವರು ಯಥಾ ಪ್ರಕಾರ ರಾಹುಲ್ ಗಾಂಧಿಯವರ ಮೇಲೆ ಅಟ್ಯಾಕ್ ಮಾಡಿದ್ರು. ಅದೇ ರೀತಿ ಸಿ ರಾಹುಲ್ ಗಾಂಧಿ ಅವ್ರನ್ನ ಅಟ್ಯಾಕ್ ಮಾಡ್ತಾ ಕಾಂಗ್ರೆಸ್ಸನ್ನು ಅಟ್ಯಾಕ್ ಮಾಡಿದ್ರು. ಅವ್ರ ಇಡೀ ಭಾಷಣದ ಗುರಿ ಕಾಂಗ್ರೆಸ್ ಇಮೇಜವನ್ನು ನಾಶಪಡಿಸೋದು. ಸೊ ಅದು ಅವ್ರ ಗುರಿಯಾಗಿತ್ತು. ಉಳಿದಂತೆ ಶಿವಸೇನೆಯನ್ನು ಜಾಸ್ತಿ ಅವ್ರು ಟೀಕೆ ಮಾಡೋಕ್ಕೆ ಹೋಗಿಲ್ಲ. ಅದ್ರ ಬದಲು ಅವ್ರ ಹಿಂದುತ್ವದ ಒಂದು ಹಂತದವರೆಗೆ ಹಿಂದುತ್ವ ವರ್ಕ್ ಆಗುತ್ತೆ ಅನ್ನುವ ಕಾರಣಕ್ಕಾಗಿ ರಾಹುಲ್ ಗಾಂಧಿಗೆ ಒಂದು ಸವಾಲು ಹಾಕಿದ್ರು. ಏನು ಅಂದರೆ, ಬಹಿರಂಗವಾಗಿ ಸಾವರ್ಕರ್ ಮತ್ತು ಬಾಳಾ ಸಾಹೇಬ್ ಠಾಕ್ರೆ ಅವರನ್ನ ಶ್ಲಾಘಿಸ್ಲಿ ರಾಹುಲ್ ಗಾಂಧಿ ಅವರು, ನೋಡೋಣ ಅವರಿಗೆ ಅದು ಸಾಧ್ಯ ಆಗುತ್ತಾ ಹಾಗೆ ಹೀಗೆ ಅಂತೇಳಿ. That's is try to do. Savarkar ಯಾಕೆ ಹೊಗಳಬೇಕು, ಯಾಕೆ ಹೊಳ ಹೊಗಳು ಕೂಡುದು, ಅದು ಬೇರೆ ಪ್ರಶ್ನೆ. ಆದರೆ ಅದನ್ನು ಅವ್ರಿಗೆ ಗೊತ್ತಿದೆ, ಸಾವರ್ಕರ್ ಎಂತಹ ಸ್ವಾತಂತ್ರ್ಯ ಹೋರಾಟಗಾರ ಅನ್ನೋದು ಎಲ್ಲರಿಗೂ ಗೊತ್ತು. ಸಾವರ್ಕರ್ನ ಕಾಂಗ್ರೆಸ್ ಹೊಗಳುತ್ತಾ ಇಲ್ಲ ಅನ್ನೋದು ಗೊತ್ತು. ಸೊ ಆ ಕಾರಣಕ್ಕಾಗಿ ಯಾವುದು ಮಾಡೋಕ್ಕೆ ಸಾಧ್ಯ ಇಲ್ಲವೋ ಅದನ್ನ ಮಾಡಿ ಅಂತೇಳಿ ಒಂದು ಚಾಲೆಂಜ್ ಹಾಕ್ಬಿಡೋದು. Modi did that. ಅಂತಹ ಒಂದು ಚಾಲೆಂಜನ್ನು ಮೋದಿ ಹಾಕಿದ್ರು. ಅದರ ಜೊತೆಗೆ ಅವರಿಗಿರುವ ಸಮಸ್ಯೆ ಅಂದರೆ, ಈಗ ಮಹಾರಾಷ್ಟ್ರದಲ್ಲಿ ಎಲ್ಲ ಪಕ್ಷಗಳಲ್ಲೂ ಕೂಡ ಸಿ ಟಿಕೆಟ್ ಸಿಗದವರ ಬಂಡಾಯ ಇದೆ. ಬಿ ಜೆ ಪಿಯಲ್ಲೂ ಇದೆ. B J P is facing ಭಾಳ ಸೀರಿಯಸ್ ಆದ ಸಿಚುವೇಶನ್ ಇದೆ. ಯಾಕೆಂತಂದರೆ ಒಂದು ಬಿ ಜೆ ಪಿ ಇದು ನಲವತ್ತಕ್ಕೂ ಹೆಚ್ಚು ಜನ ಬಂಡಾಯಗಾರಿದ್ರು, ಅವ್ರು ಹೊರಗಾಕಿದೆ ಎಲ್ಲ ಮಾಡಿ. ಅದ್ರ ಜೊತೆಗೆ ಅವರ ಸ್ನೇಹ ಇದೆಯಲ್ಲ, ಅವ್ರ ಫ್ರೆಂಡ್ಲಿ ಪಾರ್ಟಿಗಳಿದೆಯಲ್ಲ, ಅದೇ ಒಂದಕ್ಕೊಂದಕ್ಕೂ ವಿರುದ್ಧ ವಿರೋಧಾಭಾಸ ಇದೆ. ಒಂದು ಕಡೆ ಬಿ ಜೆ ಪಿ ಇದೆ, ಇನ್ನೊಂದು ಕಡೆ ಅಜಿತ್ ಪವಾರ್ ಅವರದ್ದು ಪ ಎನ್ ಸಿ ಪಿ ಇದೆ, ಮತ್ತೊಂದು ಕಡೆ ಶಿವಸೇನೆ ಒಡೆದ ಗುಂಪಿದೆ. ಈ ಎರಡು ಪಕ್ಷಗಳನ್ನು ಒಡೆದು ಬಿಟ್ಟು ಶಿವಸೇನೆ ಮತ್ತು ಎನ್ ಸಿ ಪಿಯನ್ನು ಒಡೆದು ತಮ್ಮ ಪಕ್ಷದ ಜೊತೆ ಅವರು ಕೂಡಿಸ್ಕೊಳ್ಳೋದಕ್ಕೆ ಯಾವುದೇ ಸೈದ್ಧಾಂತಿಕವಾದ ಇದಿಲ್ಲ. ಅದು ಬರೀ ಅಧಿಕಾರಕ್ಕಾಗಿ ಮಾಡಿದ ಕೆಲಸ. ಅವರು ಒಡೆದ್ಬಿಟ್ಟು ಅವರಿಗೇನೆ ಆ ಪಕ್ಷದ ಚಿಹ್ನೆಗಳನ್ನು ಕೊಡಿಸಿ ಎಲ್ಲ ಕೆಲಸವನ್ನು ಮಾಡಲಾಯಿತು. ಆದರೆ ಸೊ ಅಜಿತ್ ಪವಾರ್ ಏನಿದ್ದಾರೆ, Ajit Pawar you see is a different type of politics.
ಸೊ ಅದು ಬಿ ಜೆ ಪಿಗೆ ಜೀರ್ಣ ಆಗಲ್ಲ. ಅದರ ಜೊತೆಗೆ ಮುಂದೆ ಮುಖ್ಯಮಂತ್ರಿ ಯಾರು ಅನ್ನೋದು ಭಾಳ ಸಮಸ್ಯೆ ಈ ಗುಂಪಿಗಿದೆ. ಆದರೆ ಮುಖ್ಯಮಂತ್ರಿಯ ಸಲುವಾಗಿ ಮಹಾವಿಕಾಸ್ ಅಘಾಡಿಯಲ್ಲಿ ಬಹಳ ಭಿನ್ನಾಭಿಪ್ರಾಯ ಹೊಡೆದಾಟಗಳಿದೆ ಅಂತ ಮೋದಿ ಇವತ್ತೇ ಹೇಳಿದ್ರು. ಅದು ಆ್ಯಕ್ಚುಲಿ ಇವರ ಗುಂಪಿನಲ್ಲೂ ಇದೆ. ಆದರೆ ಚುನಾವಣೆ ಆದ ಮೇಲೆ ಯಾರು ಮುಖ್ಯಮಂತ್ರಿ ಅನ್ನೋದು ಬಹುಮತ ಬಂದರೆ ಆಯ್ಕೆ ಮಾಡೋಣ ಅನ್ನುವ ಒಂದು ತೀರ್ಮಾನಕ್ಕೆ ಇವರು ಬಂದಿದ್ದಾರೆ. ಆದ್ದರಿಂದ ಇಲ್ಲೂ ಸಮಸ್ಯೆ ಇದೆ. ಮಹಾರಾಷ್ಟ್ರದಲ್ಲಿ ಎರಡು ಪ್ರಮುಖ ಗುಂಪುಗಳೇನಿವೆ, ಒಕ್ಕೂಟ ಎರಡೂ ಕೂಡ ಭಾಳ ಸೀರಿಯಸ್ ಆದ ಭಿನ್ನಮತದ ಸಮಸ್ಯೆ ಇದೆ. ಅದರ ಜೊತೆಗೆ ಈ ಒಂದು ಇತ್ತೀಚೆಗೆ ಸ್ವಲ್ಪ ಬಿ ಜೆ ಪಿ ಸ್ಥಿತಿ ಇಂಪ್ರೂವ್ ಆಗಿದೆ. ಮೊದಲು ಇನ್ನೂ ಹಾರಿಬಲ್ ಆಗಿತ್ತು, ಈಗ ಸ್ವಲ್ಪ ಇಂಪ್ರೂವ್ ಆಗಿ ಟಫ್ ಫೈಟ್ ಕೊಡುವ ಸಿಚುವೇಶನ್ ಬಂದಿದೆ. ಅದು ಎಲ್ಲಿವರೆಗೆ ಈ ಸಿ ಫೈಟ್ ಮುಂದುವರಿಯುತ್ತೆ, ಯಾವ್ಯಾವ ಚುನಾವಣಾ ಇಲೆಕ್ಷನ್ ಇಶ್ಯೂಗಳೇನಿವೆ ಎಮರ್ಜಿ ಆಗುತ್ತೆ ಅಂತ. ಸೊ ಮೋದಿಯವರು ಈಗ ಹೇಳಿರುವ ಜಾತಿ ಗಣತಿಯ ವಿರೋಧ ಇನ್ನೊಂದು ಮತ್ತೊಂದು ಏನಿದೆ ಅದು ಅವರಿಗೆ ಫಲವನ್ನು ತಂದು ಕೊಡುತ್ತಾ. ಸೊ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅಂದ ಹಾಗೆ ಮೋದಿಯವರು ಇವತ್ತು ಹೇಳಿದ್ರ ಏಕ್ ಹೈತೋ ಸೇಫ್ ಹೈ, ಏಕ್ ಹೈತೋ ಸೇಫ್ ಹೈ. ಈ ಏಕ್ ಹೈತೋ ಸೇಫ್ ಹೈ ಸ್ಲೋಗನ್ ಏನಿದೆ ಅದು ಎಷ್ಟರ ಮಟ್ಟಿಗೆ ಬಿ ಜೆ ಪಿಗೆ ಸಹಾಯ ಮಾಡುತ್ತೆ ಅಂತ. ಯಾಕೆಂದರೆ ಈ ದೇಶ ಒಂದಾಗಿರಬೇಕು ನಾ ದೇಶ, ಆದರೆ ಇದು ಬಹುರೂಪಿ ಸಮಾಜ, ಇಲ್ಲಿ ಬಹುಮುಖ ಸಂಸ್ಕೃತಿ ಇದೆ, ವಿಚಿತ್ ಬಹಳ ಡಿಫ್ರೆಂಟ್ ಆದ ಪರಂಪರೆಗಳಿವೆ, ನಂಬಿಕೆಗಳಿವೆ, ಎಲ್ಲವೂ ಇದೆ. ಅದು ಈ ನೆಲದ ಗುಣ. ಮಹಾರಾಷ್ಟ್ರದಲ್ಲೂ ಹಾಗೆ. ಮಹಾರಾಷ್ಟ್ರ ಅಲ್ಲಿಯ ಇತಿಹಾಸ ಬಹಳ ಅದ್ಭುತವಾದದ್ದು. ನೀವು ಕೇವಲ ಶಿವಾಜಿ ಮಹಾರಾಜರ ಹೆಸರು ಹೇಳಿಬಿಟ್ಟೆ ಗೆಲ್ಲಕ್ಕಾಗಲ್ಲ ಅಲ್ಲಿ. ಸೊ ಅದನ್ನು ಇದನ್ನೆಲ್ಲ ಮೋದಿ ಮತ್ತು ಬಿ ಜೆ ಪಿ ಹೇಗೆ ಹ್ಯಾಂಡಲ್ ಮಾಡ್ತಾರೆ, ನಿರ್ವಹಿಸ್ತಾರೆ ನೋಡಬೇಕು. ಅವರು ಪರಿಪಕ್ವವಾದ ನಿರ್ವಹಣೆ ಮಾಡಿದರೆ ಎಸ್, ಬಟ್ ಇದೆಲ್ಲ ಈ ಜಾತಿ ಗಣತಿಯ ವಿಚಾರಗಳೆಲ್ಲ ಬೂಮ್ ರ್ಯಾಂಗ್ ಆದರೆ ಬಿ ಜೆ ಪಿ ಸಂಪೂರ್ಣ ಹೊಡ್ಸ್ಕೊಂಡು ಹೋಗುತ್ತೆ. ಅವ್ರಿಗೆ ಓಪನ್ ಆಗಿ ಜಾತಿ ಗಣತಿ ವಿರೋಧ ಮಾಡೋಕ್ಕೂ ಆಗಲ್ಲ, ಅದನ್ನ ಇಂಡೈರೆಕ್ಟ್ಲಿ ವಿರೋಧ ಮಾಡ್ತಿದ್ದಾರೆ, ಜಾತಿ ಗಣತಿನೇ ಬೇಡ ಅಂತ. ಅಂದರೆ ಸಮಾಜದ ವಾಸ್ತವ ಸ್ಥಿತಿಯನ್ನು ಜ ದೇಶದ ಜನ ಅರಿತುಕೊಳ್ಳಕೂಡದು, ಅವ್ರಿಗೆ ಗೊತ್ತಾಗಲೇ ಕೂಡದು. ಯಾಕೆಂದರೆ ದಲಿತರಿಗೆ ಮತ್ತು ಹಿಂದುಳಿದ ವರ್ಗದವರಿಗೆ ಅವರಿಗೆ ಪ್ರಜ್ಞೆ ಬಂದರೆ ಆಗ ಬಿ ಜೆ ಪಿ ಕಸದ ಬುಟ್ಟಿಗೆ ಹೋಗುತ್ತೆ. ಅವರ ಇಡೀ ರಾಜಕಾರಣ, ಕೋಮು ರಾಜಕಾರಣ ಏನಾಗುತ್ತೆ ಅದು ಬಯಲುಗೊಳ್ಳುತ್ತೆ. ಅದು ಇಷ್ಟ ಇಲ್ಲ. ಅದಕ್ಕೆ ಅವರು ಹಿಂದುತ್ವದ ಕೊಡೆಯ ಅಡಿಯಲ್ಲಿ ಈ ಶೋಷಣೆಯ ಸುದೀರ್ಘ ಇತಿಹಾಸವನ್ನು ಮರೆಮಾಚುವುದಕ್ಕೆ ಯತ್ನ ಮಾಡ್ತಾರೆ. ಅದನ್ನು ಈ ಚುನಾವಣೆಯಲ್ಲೂ ಮಾಡ್ತಿದ್ದಾರೆ. ಇದರಲ್ಲಿ ಯಶಸ್ಸು ಆಗ್ತಾರಾ ಏನೋ ಗೊತ್ತಿಲ್ಲ. Let us wait and see. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಶುಭರಾತ್ರಿ.